ರೈತ ಮಿತ್ರರೇ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ನಮ್ಮ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನಮ್ ಜೊತೆ ಇವತ್ತು ಯಶವಂತ್ ಅವರಿದ್ದಾರೆ. ಯಶವಂತ್ ಅವರೇ ನಮಸ್ಕಾರ. ಯಶವಂತ್ ಅವರೇ ನಾವು ತುಮಕೂರಿನಿಂದ ಯಶವಂತ್ ಅವರು ಈಗ ನಮ್ ಜೊತೆ ಮಾತಾಡ್ತಾ ಇದ್ದಾರೆ.
ನಮಸ್ತೆ.
ಯಶವಂತ್ ಅವರೇ, ಇವತ್ತು ಏನು ಒಂದು ಹೊಸ ಕೃಷಿ ಉಪಕರಣವನ್ನ ನೀವು ತೋರಿಸ್ತಾ ಇದ್ದೀರಾ, ಏನಿದು ಕೃಷಿ ಉಪಕರಣ?
ಅಂದ್ರೆ ನಾವು ನಮ್ಮ Sr agro tech ಕಂಪ್ನಿಯಿಂದ ನಾವೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರ್ತಕ್ಕಂಥ ಟ್ರ್ಯಾಕ್ಟರ್ ಆಪರೇಟೆಡ್ ಹೈಡ್ರಾಲಿಕ್ ಲೋಡರ್ ಅಂತ.
ಹಾ ಹಾ
ಆ, ಇದನ್ನ ನಾವು ರೈತರುಗಳಿಗೆ ಗೋಸ್ಕರ ನಾವು ಮಾಡಿದೀವಿ. ಆ, ಅಂದ್ರೆ ಈಗ ರೈತರುಗಳಿಗೆ ಬಹಳ ಕಾರ್ಮಿಕರ ಒಂದು ಕೊರತೆ ಉಂಟಾಗಿದೆ, ಯಾರು ಆಳುಗಳು ಸಿಗ್ತಾ ಇಲ್ಲ. ಅದರಿಂದ ಆ ಗೊಬ್ಬರ ತುಂಬಕ್ಕಾಗ್ಲಿ ಮಣ್ಣು ತುಂಬಕ್ಕಾಗ್ಲಿ ಆ ರೈತರುಗಳಿಗೆ ಒಂದು ಲೇಬರ್ಗಳು ಜಾಸ್ತಿ ಪ್ರಾಬ್ಲಮ್ ಇರೋದ್ರಿಂದ ನಾವು ಈ ರೈತರುಗಳಿಗೋಸ್ಕರ ಈ ಲೇಬರ್ ಕೊರತೆ ನೀಗಿಸ್ಬೇಕು ಅಂತ ನಾವು ಈ ಮಿಷಿನ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದೀವಿ.
ಹಾ ಹಾ ರೈತರು ಈಗ ಇದ್ರೊಳಗಡೆ ಗೊಬ್ಬರ ಮಣ್ಣು, ಇವಾಗ ಆಲೆ ಮಣ್ಣನ್ನ ಲೋಡ್ ಮಾಡ್ಕೊಳ್ತಾ ಇದೆ ನೋಡಿ.
ಅಂದ್ರೆ
ಈ ತರ ಗೊಬ್ಬರ ಲೋ ಲೋಡ್ ಮಾಡ್ಕೊಳ್ಳೋದಿಕ್ಕೆ, ಮಣ್ಣು ಲೋಡ್ ಮಾಡ್ಕೊಳ್ಳೋದಿಕ್ಕೆ, ಆಮೇಲೆ ಅಡಕೆ ಸಿಪ್ಪೆ, ಈ ತರದ್ದು ಕಾಯಿ ಸಿಪ್ಪೆಗಳಾಗಿರ್ಬೋದು, ಇಂಥವೇನಾದ್ರು ಲೋಡ್ ಮಾಡ್ಬೇಕು ಈಸಿಯಾಗಿ ಒಬ್ರೇ ಅಂದ್ರೆ ಇದನ್ನ ನೀವು ಬಳಸ್ಬೋದು ಅಂತ ಹೇಳ್ತಾ ಇದ್ದೀರಾ.
ಹೌದೌದು ಹೌದು, ಬಳಸ್ಬೋದು. ಅಂದ್ರೆ ಇದನ್ನ ನಾವು ಅಗ್ರಿಕಲ್ಚರ್ ಪರ್ಪಸ್ ಕೂಡ ಯೂಸ್ ಮಾಡ್ಬೋದು, ಕಮರ್ಷಿಯಲ್ ಪರ್ಪಸ್ ಕೂಡ ಯೂಸ್ ಮಾಡ್ಬೋದು.
ಹಾ ಹಾ ಬಹು ಉಪಯೋಗಿ.
ಬಹು ಉಪಯೋಗಿ, ಒಂಥರ ಎಲ್ಲ ಆಲ್ ಇನ್ ಒನ್ ಅಂತ ಹೇಳಕ್ ಇದನ್ನ ನಾವು ಇಷ್ಟಪಡ್ತೀವಿ.
ಓಕೆ ಹಾ ಹಾ ಓಕೆ
ಆ, ಏನಂದ್ರೆ ಇದು ಅಗ್ರಿಕಲ್ಚರ್ ಪರ್ಪಸ್ ಅಂತಂದ್ರೆ ಆ ರೈತರುಗಳಿಗೆ ಗೊಬ್ಬರ ತುಂಬಕ್ಕಾಗಿರ್ಬೋದು, ಮಣ್ಣು ತುಂಬಕ್ಕಾಗಿರ್ಬೋದು, ಆ, ಮತ್ತೆ ಅಥವಾ ತೋಟದಲ್ಲಿ ಮಣ್ಣ ಸುರ್ಸಿರ್ತಾರೆ ಟ್ರ್ಯಾಕ್ಟರ್ಗಳಲ್ಲಿ, ಅಲ್ಡೋದಿಕ್ಕೆ ಅವ್ರಿಗೆ ಯಾರು ಸಿಗೋದಿಲ್ಲ.
ಹಾ ಹಾ ಓಕೆ
ಅವಾಗ ಇದನ್ನ ಮಣ್ಣು ಕೂಡ ಅವರು ಸಮನಾಗಿ ಅಲ್ಡ್ಕೊಬೋದು.
ಹಾ ಓಕೆ ಓಕೆ
ಮತ್ತೆ ನೀವು ಗೊಬ್ಬರ ಕೂಡ ನೀವು ಜೆ ಸಿ ಬಿ ಹೋಗಿ ತರ್ಬೇಕಂತ ಅವಶ್ಯಕತೆ ಇರಲ್ಲ, ಆ ಗೊಬ್ಬರ ಕೂಡ ತುಂಬ್ಕೊಬೋದು.
ಹ್ಮ್ ಹ್ಮ್ ಹಾ
ಆಮೇಲೆ ಮರಳು ಕೂಡ ತುಂಬ್ಕೊಬೋದು. ಮತ್ತೆ ನೀವು ಕೆರೆಗಳಲ್ಲಿ ಮತ್ತೆ ಇಲ್ಲೆಲ್ಲ ಗೋಡು ಇರುತ್ತೆ, ಆ ಗೋಡ ನೀವೆಲ್ಲ ನೀವು ದುಡ್ಡು ಕೊಟ್ಟು ಓಡ್ಸೋ ಬದಲು ನಿಮ್ಮ ಟ್ರ್ಯಾಕ್ಟರ್ನಲ್ಲಿ ಫೈವ್ ಟೆನ್ ಕಲ್ಟಿವೇಟರ್ ಅಲ್ಲಿ ಒಂದ್ ಸ್ವಲ್ಪ ಒಂದ್ ಹತ್ತು ಕುಂಟೆ ಅಷ್ಟು ನೀವು ಉಳುಮೆ ಮಾಡ್ಬಿಟ್ಟು ಬರೀ ಮೇಗ್ಲು ಲೇಯರ್ನ ನೀವು ಇದ್ರಲ್ಲಿ ತುಂಬ್ಕೊಂಡ್ರೆ ಅದು ಒಳ್ಳೆ ಗೋಡು, ಒಳ್ಳೆ ಗೊಬ್ಬರದ ಅಂಶ ನಿಮ್ಗೆ ಸಿಗುತ್ತೆ.
ಹಾ ಹಾ ಹ್ಮ್ ಹಾ ಹಾ ಹಾ
ಮತ್ತೆ ಇದರಿಂದ ಬಹಳ ಲೇಬರ್ಗಳ ಸಮಸ್ಯೆ ಆ, ನೀಗುತ್ತೆ.
ನೀಗುತ್ತೆ. ಅದು ರೈತರಿಗೆ ಅನುಕೂಲ ಆದ್ರೆ ಇನ್ನ ಇನ್ನ ಬಹುಪಯೋಗಿ. ಎರಡನೇದಾಗಿ ಈಗ ಕಟ್ಟಡ ಕಟ್ಟುವಂತವ್ರು, ಕಟ್ಟಡ ಕಟ್ಟೋರ್ದು ಈಗ ಮರಳಿರುತ್ತೆ, ಜಲ್ಲಿ ಇರುತ್ತೆ, ಆಮೇಲೆ ಚಿಕ್ಕ ಪುಟ್ಟ ರೋಡ್ ಮಾಡ್ಕೊಳ್ತಾ ಇರೋರು ಅಂತವ್ರು, ಅಂತವ್ರಿಗೂ ಹೇಗೆ ಇದು ಉಪಯೋಗಕರ ಆಗಿರುತ್ತಾ?
ಹೌದು ಹೌದು. ಅಂದ್ರೆ ಈಗ ನೀವು ಅಗ್ರಿಕಲ್ಚರ್ ಪರ್ಪಸ್ ಒಂದ್ ಕಡೆ ಯೂಸ್ ಆದ್ರೆ ಕಮರ್ಷಿಯಲ್ ಪರ್ಪಸ್ ಕೂಡ ಇದು ಬಹಳ ಯೂಸ್ ಆಗ್ತಿದೆ.
ಹ್ಮ್ ಹಾ
ಅಂತಂದ್ರೆ ನೀವು ನೋಡ್ರಿ, ಇದು ಎಂ ಸ್ಯಾಂಡ್, ಈ ಎಂ ಸ್ಯಾಂಡ್ ತುಂಬೋದಕ್ಕೆ ನೀವು ಕಡಿಮೆ ಅಂದ್ರೂ ಒಂದ್ ಲೋಡ್ ತುಂಬೋದಕ್ಕೆ ಒಂದೊಂದು ಐನೂರಿಂದ ಆರ್ನೂರು ರೂಪಾಯಿ ತಗೊಳ್ತಾರೆ ಲೇಬರ್.
ಹಾ ಹ್ಮ್
ನೀವು ಬರೀ ಒಂದ್ ಅರ್ಧ ಗಂಟೆಯಲ್ಲಿ ಬರೀ ನೂರು ರೂಪಾಯಿ ಡೀಸೆಲ್ ಖರ್ಚಾಗಲ್ಲ.
ಓಕೆ ಹಾ ಹಾ ಓಕೆ.
ಇದ್ರಲ್ಲಿ ನೀವು ತುಂಬ್ಕೊಬೋದು, ಎಂ ಸ್ಯಾಂಡ್ ಅನ್ನ ತುಂಬ್ಕೊಬೋದು, ಜಲ್ಲಿನಾರ ತುಂಬ್ಕೊಬೋದು. ಮತ್ತೆ ನೀವು ದುಡ್ಡು ಕೊಡ್ತೀವಿ ಅಂದ್ರೆ ನಿಮ್ಮ ಟೈಮ್ಗಳಿಗೆ ಲೇಬರ್ಗಳು ಸಿಗ್ತಾ ಇಲ್ಲ.
ಹ್ಮ್ ಹ್ಮ್ ಓಕೆ.
ಅದರಿಂದ ನೀವು ಈ ಮಿಷಿನ್ ನೀವು ಅಳವಡಿಸ್ಕೊಂಡು ತುಂಬ್ಕೊಬೋದು. ಮತ್ತೆ ಈ ರೋಡ್ ಸೈಡ್ ಕಾಂಟ್ರಾಕ್ಟ್ಗಳೆಲ್ಲ ಇರ್ತಾರಲ್ಲ, ಈ ರೋಡ್ ಸೈಡ್ ಎಲ್ಲ ಸಣ್ಣ ಪುಟ್ಟ ಹಳ್ಳಿಗಳೆಲ್ಲ ಮಾಡೋರು, ಈ ರೋಡ್ ಸೈಡ್ ಎಲ್ಲ ಕ್ಲೀನ್ ಮಾಡೋದಕ್ಕೋಸ್ಕರ ನೀವು ಜೆ ಸಿ ಬಿ ತಗೊಂಡೋಗಿ ಎಲ್ಲ ಕ್ಲೀನ್ ಮಾಡ್ಬೇಕಾಗ್ತೈತೆ.
ಚಿಕ್ಕ ಪುಟ್ಟ ಹಳ್ಳಿಗಳಲ್ಲಿ ಮಾಡೋ ಅಂತವ್ರು. ಓಕೆ. ಹ್ಮ್
ಇದ್ರಲ್ಲಿ ಬೇಕಾದ್ರೆ ನೀವು ರಿವರ್ಸ್ ಹೊಡೆದ್ರೆ ಜೆ ಸಿ ಪಿಲಿ ಯಾವ ತರ ಡೋಸಿಂಗ್ ಆಗುತ್ತೋ ಅದೇ ತರನೇ ಇದರಲ್ಲಿ ಡೋಸಿಂಗ್ ಕೂಡ ಆಗ್ತದೆ.
ಓಕೆ.
ಮತ್ತೆ ನೀವು ಜಲ್ಲಿ ಆಗಿರ್ಬೋದು, M sand, commercial purpose, cement ತುಂಬಕ್ಕಾಗಿರ್ಬೋದು, ಎಲ್ಲ ತರಕ್ಕೂ ನೀವು ಅನುಕೂಲ ಮಾಡ್ಕೊಬೋದು.
ಹ್ಮ್
ಮತ್ತೆ ಅಗ್ರಿಕಲ್ಚರ್ ಪರ್ಪಸ್ ಜಾಸ್ತಿ ಯೂಸ್ ಆಗುತ್ತೆ.
ಓಕೆ. ಅಗ್ರಿಕಲ್ಚರ್ ಪ್ಲಸ್ ಕಟ್ಟಡ ಕಾರ್ಮಿಕರು ಮತ್ತೆ ರಸ್ತೆಯಲ್ಲಿ ರಸ್ತೆ ಮಾಡುವಂತವ್ರು, ಕಾಂಟ್ರಾಕ್ಟ್ದಾರರು, ಎಲ್ಲದಕ್ಕೂ ಒಂದು ಮೂರು ತರ ರೈತರು, ಕಟ್ಟಡ ಕಟ್ಟೋರು ಮತ್ತೆ ರಸ್ತೆ ಮಾಡೋರು, ಇಂಥವ್ರಿಗೂ ಕೂಡ ಎಲ್ಲರಿಗೂ ನೋಡಿ ಬಹು ಉಪಯೋಗಿ ಆದಂತ ಆ, ನೀವು ಇದನ್ನ ನೋಡ್ತಾ ಇರ್ಬೋದು.
ಪ್ಲಸ್ ಕಾರ್ಮಿಕರು, ಹೌದು, ಕಾಂಟ್ರಾಕ್ಟ್ದಾರರು, ಹ್ಮ್ ಮೂರ್ ತರ ಕಟ್ಟಡ ಕಟ್ಟೋರು, ಹೌದು,
ಇದಕ್ಕೆ ಲೋಡರ್ ಅಂತ ಕರೀತಾರೆ, ಹೈಡ್ರಾಲಿಕ್ ಲೋಡರ್.
ಲೋಡರ್ ಅಂತ ಕರೀ
ಹೈಡ್ರಾಲಿಕ್ ಲೋಡರ್ ಜೊತೆಗೆ ನಿಮ್ಮ ಹತ್ರ ಇದು ಇನ್ನೊಂದು ಮ್ಯಾನ್ಯುಯಲ್ ಆದಂತ ಲೋಡರ್ ಇದೆ.
ಮ್ಯಾನ್ಯಲ್ ಕೂಡ ಸಿಗುತ್ತೆ.
ಹಾ
ಅದು ಇದಕ್ಕಿಂತ ಕಡಿಮೆ ರೇಟಲ್ಲೂ ಸಿಗುತ್ತೆ. ಅಂದ್ರೆ ಇದೆಲ್ಲ ಹೈಡ್ರಾಲಿಕ್ ಎಲ್ಲ ಇರೋದಿಲ್ಲ ನಿಮ್ಗೆ.
ಹ್ಮ್ ಓಕೆ ಓಕೆ ಓಕೆ.
ಆ ಇದೇನಿದೆ ಇದೇ ತರಕ್ಕೆ ನಾವಿರುತ್ತೆ. ಆ, ಇದು ಮ್ಯಾನ್ಯಲ್ ಆಪರೇಟೆಡ್ ಇರುತ್ತೆ.
ಹಾ ಹಾ ಹೇಗೆ ಇದನ್ನೆಲ್ಲ ಸೆಟ್ ಮಾಡ್ಕೊಳ್ಳೋದು ಸ್ವಲ್ಪ ಹೇಳಿ ಹಾಗೆ. ಹಾ
ಅಂದ್ರೆ ನಾವು ಇದಕ್ಕೆ ಅಪ್ ಟು ನೀವು thirty five H P above tractor ಇದ್ರು ಸಾಕಾಗುತ್ತೆ.
ಓಕೆ
ನೀವು ಐವತ್ತು ಎಚ್ ಪಿ ಟ್ರ್ಯಾಕ್ಟರ್ ತಗೊಳ್ಳೋ ಅವಶ್ಯಕತೆ ಏನಿರಲ್ಲ. ಈ ಮಾಮೂಲಿ ಸಣ್ಣ ರೈತರು ಅಂದ್ರೆ ಅಪ್ ಟು ಮೂವತ್ತೈದು ಎಚ್ ಪಿ ಮೇಲೆ ಎಲ್ಲ ಟ್ರ್ಯಾಕ್ಟರ್ಗಳು ಇದ್ದೇ ಇರುತ್ತೆ.
ಓಕೆ ಓಕೆ
ನೀವು ಮಾಮೂಲಿ ನೀವು ಏನ್ ಟ್ರೈಲರ್ಗೆ ಈ ತರ ಹೈಡ್ರಾಲಿಕ್ ಪೈಪ್ ಹಾಕಂತೀರೋ ಅದೇ ತರ ಇದೊಂದು ಹೈಡ್ರಾಲಿಕ್ ಪಂಪ್ ಇರ್ತದೆ.
ಓಕೆ ಓಕೆ. ಹ್ಮ್ ಹ್ಮ್
ಈ ಪಂಪ್ ಡೈರೆಕ್ಟ್ ನೀವು ಕನೆಕ್ಟ್ ಮಾಡ್ಕೊಂಡ್ರೆ ನೀವು ಇದ್ರಲ್ಲಿ ಎರಡು ಲಿವರ್ ಬರುತ್ತೆ, ಒಂದು ಹೈಟ್ ಮಾಡೋದು, ಒಂದು ಡೌನ್ ಮಾಡೋದು, ಮತ್ತೆ ಇನ್ನೊಂದು ಲಿವರ್ ಇದನ್ನ ಮೇಲೆ ಕೆಳಗೆ ಆಪರೇಟ್ ಮಾಡ್ಕಂತದ್ದು, ಮಣ್ಣು ತುಂಬೋದು ಸುರಿಯೋದು.
ಓಕೆ. ಹಾ ಓಕೆ ಓಕೆ ಓಕೆ. ಇಲ್ಲಿ ಈ ಲಿವರ್ ಇದು ಈ ಕ್ರೇನ್ ನ ಮೇಲಕ್ಕೆ ಎತ್ತುತ್ತೆ. ಈ ಲಿವರ್ ಈ ಲಿವರ್ ಆ ಕಡೆದು ಆ ಕಡೆ ಇರೋದು ಇದನ್ನ.
ಮೇಲೆ ಈ ಈ ಲಿವರ್ ಈ ಹೈಡ್ರಾಲಿಕ್ ಮೇಲ್ಗಡೆ ಕೆಳಗಡೆ ಆಪರೇಟ್ ಆಗುತ್ತೆ, ಮಣ್ಣು ತುಂಬ್ಕೊಳ್ಳೋದು ಮತ್ತೆ ಸುರಿಯೋದು ಮಾಡುತ್ತೆ ಈ ಲಿವರು.
ಹಾ ಹಾ ಓಕೆ ಓಕೆ ಈ ಲಿವರ್.
ಈ ಲಿವರು ಮತ್ತೆ ಈ ಲಿವರು ಈ ಹೈಡ್ರಾಲಿಕ್ ನಿಮಗೆ ಹೈಟು ಜಾಸ್ತಿ ಕಡಿಮೆ ಮಾಡ್ಕೊಬೋದು.
ಸರಿ ಸರಿ ಓಕೆ. ಹಾ ಓಕೆ ಓಕೆ.
ಮತ್ತೆ ಇದ್ರಲ್ಲಿ ಯಾವುದೇ ಕಾಂಪ್ಲಿಕೇಟೆಡ್ ಏನು ಇರೋದಿಲ್ಲ. ನೀವ್ ಹೆಂಗೆ ಸರ್ವಿಸ್ ಏನು ಸರ್ವಿಸೇ ಇಲ್ಲ ಇದ್ರಲ್ಲೇನು ಸರ್ವಿಸ್ ಮಾಡೋ ಅಂತ.
ಹಾ ಅಂದ್ರೆ ಸರ್ವಿಸ್ ಏನ್ ಬರಲ್ಲ ಜಾಸ್ತಿ ಅಂತ ಹೇಳ್ತೀರಾ? ಹಾ ಗ್ರೀಸ್ ಹಾಕೋಬೇಕೇನೋ ಇದಕ್ಕೆ. ಹಾ
ಆ ಗ್ರೀಸ್ ಹಾಕೊಬೇಕು, ಒಂದ್ ಮೂರ್ ನಾಲ್ಕು ಕಡೆ ಪಾಯಿಂಟ್ ಬರುತ್ತೆ, ಗ್ರೀಸ್ ಹಾಕೊಳ್ಳೋ.
ಓಕೆ.
ಇದು ಪೂರ್ತಿ ನಿಮ್ಮ ಟ್ರ್ಯಾಕ್ಟರ್ ಹೈಡ್ರಾಲಿಕ್ ಆಯಿಲ್ ಅಲ್ಲಿ ರನ್ ಆಗುತ್ತೆ.
ಹ್ಮ್ ಹ್ಮ್
ನೋಡ್ರಿ, ಈ ಸೇಮ್ ನೀವು ಟ್ರೈಲರ್ಗೆ ಯಾವ ರೀತಿ ಹೈಡ್ರಾಲಿಕ್ ಆಯಿಲ್ ಹೋಗುತ್ತೋ ಅದೇ ತರ ಈ ನೋಡ್ರಿ ಇದಕ್ಕೆ ಆಯಿಲ್ ಬರುತ್ತೆ.
ಓಕೆ. ಸರಿ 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 ಸರಿ
ಇದು ಈ ಪಂಪ್ ಅಲ್ಲಿ ನೀವು ಯಾವ ತರ ಬೇಕಾ ತರ ಆಪರೇಟ್ ಮಾಡ್ಕೊಬೋದು.
ಮಾಡ್ಕೋಬಹುದು.
ನಿಮ್ಗೆ ಏನಾದ್ರು ಟ್ರ್ಯಾಕ್ಟರ್ ಏನಾದ್ರು ನೀವು ತರ್ಟಿ ಫೈವ್ ಎಚ್ ಪಿ ಎತ್ತದಾಗ ಆ ಟ್ರ್ಯಾಕ್ಟರ್ ಇಂಜಿನ್ ಎದ್ದೇಳುತ್ತೆ ಅಂದ್ರೆ ನೀವು ಬಂಪರ್ಗೆ ಒಂದ್ ಎರಡು ಮಣ್ಣು ಮೂಟೆನ ಏನಾರ ಹಾಕೊಂಡ್ರೆ ಆ ಮುಗ್ದೋಗುತ್ತೆ.
ಹ್ಮ್ ಹ್ಮ್ ಹಾ ಹಾ ಕಲ್ಲು ಅಥವಾ ಮಣ್ಣು ಮೂಟೆ ಒಂದು ದೊಡ್ಡದು ಸೈಜ್ಗಳು ತರದ್ ಬರುತ್ತೆ, ಅಥವಾ
ಕಲ್ಲು ಅಥವಾ ವೆಯ್ಟ್ ಏನಾರ ಸೈಜ್ ಕಲ್ ತರದ ಅಥವಾ ಎರಡು ಮಳ್ ಮೂಟೆ ಹಾಕೊಂಡ್ರೆ ಸಾಕಾಗುತ್ತೆ ನಿಮ್ಗೆ.
ಆ ಕಾಂಪೌಂಡ್ ಹಾಕೋ ಕಲ್ಲುಗಳಾದ್ರೂ ತಂತಿ ಬೇಲಿಗೆ ಹಾಕೋ ಕಲ್ಲು ಹಾಕೊಂಡ್ರು ಇದಕ್ಕೆ ಏನ ಏನ್ ಪ್ರಾಬ್ಲಮ್ ಆಗಲ್ಲ.
ಹೌದು, ತಂತಿ ಮೇಲೆ ಹಾಕೊಂಡ್ರೆ ನಡೆಯುತ್ತೆ, ಏನ್ ತೊಂದರೆ ಆಗಲ್ಲ, ಜನ ನಿಂತ್ಕೊಬೋದು.
ಓಕೆ, ಆ ಜನನು ನಿಂತ್ಕೋಬಹುದು, ಆದ್ರೆ ಅದಕ್ಕಿಂತ ವೆಯ್ಟ್ ಇಟ್ಕೊಂಡ್ರೆ ಆಯ್ತು.
ಹೌದು, ಈಗ ನೀವು ಒಂದ್ ಲೋಡ್ ಎಮ್ ಸ್ಯಾಂಡ್ ಆಗ್ಲಿ, ಗೊಬ್ಬರ ಆಗ್ಲಿ, ಮಣ್ಣಾಗ್ಲಿ ತುಂಬೋದಿಕ್ಕೆ ಮಿನಿಮಮ್ ಒಂದ್ ಮೂರ್ ಜನ ಒಂದ್ ಅರ್ಧ ಗಂಟೆ ಮೇಲೆ ತಗೊಳ್ತಾರೆ, ಮಿನಿಮಮ್ ಒಂದ್ ಗಂಟೆನಾರು ತಗೊಳ್ತಾರೆ.
ಓ ಓಕೆ ಓಕೆ. ಹಾ ಹಾ ಹೌದು.
ಇದ್ರಲ್ಲಿ ಒಂದ್ ಇಪ್ಪತ್ ನಿಮಿಷ ಕಾಲ್ ಗಂಟೆಗೆ ಬರೀ ಒಬ್ರು ಡ್ರೈವರ್ ಅವರು ಟ್ರ್ಯಾಕ್ಟರ್ಗೆ ಲೋಡ್ ಮಾಡ್ಕೊಬೋದು.
ಹ್ಮ್
ಅಪ್ ಟು ಇದು ಕಡಿಮೆ ಅಂದ್ರೂ ನಿಮ್ಗೆ ಒಂದ್ ಹತ್ತಡಿ ಹೈಟ್ ಎದ್ದೇಳುತ್ತೆ.
ಓಕೆ ಓಕೆ
ಅದು ನೀವು ಹತ್ತಡಿ ಹೈಟ್ ಟ್ರ್ಯಾಕ್ಟರ್ ಟ್ರೈಲರ್ಗೆ ಲೋಡ್ ಮಾಡ್ಕೊಬೋದು ಡೈರೆಕ್ಟ್ ಒಂದೇ ಸಲ.
ಓಕೆ ಓಕೆ. ಟ್ರೈಲರ್ಗೂ ಕೂಡ ಹಾಕ್ಬೋದು, ಟ್ರೈಲರ್ ಟ್ರೈಲರ್ಗೂ ಎಲ್ಲ ಲೋಡ್ ಮಾಡ್ಬೋದು. ಹಾ
ಮತ್ತೆ ಈ ಕಮರ್ಷಿಯಲ್ ಪರ್ಪಸ್ ಚಿಪ್ಪು ಕಾಯಿಮಟ್ಟೆ ಇರ್ಬೋದು, ಆ ಚಿಪ್ಪು ಕಾಯಿಮಟ್ಟೆ ಫ್ಯಾಕ್ಟ್ರಿ ಇರೋರು ಕೂಡ ಆ, ಈ ಮಿಷಿನ್ ನೀವು ಬೇಕಾದ್ರೆ ಅದನ್ನ ಆರ್ಡರ್ ಮಾಡ್ಕೊಂಡು ಆ ಬಕೆಟ್ ಇನ್ನ ದೊಡ್ಡದ್ ಮಾಡ್ಕೊಂಡು ಬೇಕಾದ್ರೂ ನೀವು ಅದನ್ನ ಚಿಪ್ಪು ಕಾಯಿ ಮಟ್ಟೆ ಬೇಕಾದ್ರೂ ತುಂಬ್ಕೊಬೋದು.
ಹ್ಮ್ ಹಾ ತುಂಬ್ಕೋಬಹುದು.
ತುಂಬ್ಕೊಬೋದು.
ಆ ತರದ್ದು ಎಲ್ಲ ಒಂದ್ ಒಂದ್ ರೀತಿಯಲ್ಲಿ ಬಹು ಉಪಯೋಗಿ ಆದಂತ ಆ, ನಾವು ಇವತ್ತು ನೋಡ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಇದು ಸ- ತುಂಬಾ ಸಖತ್ ರೈತರಿಗೆ ಬಹು ಉಪಯೋಗಿ. ಇವತ್ತು ಆಧುನಿಕ ಕಾಲದಲ್ಲಿ ಇವತ್ತು ಲೇಬರ್ಸ್ ಪ್ರಾಬ್ಲಮ್ ಅನ್ನ ಜನರು ಎದುರಿಸ್ತಾ ಇದ್ದಾರೆ. ಮತ್ತೆ ಮಣ್ಣು ತುಂಬಾ ಹಾಕೋದು ಕೂಡ ಗಂಟೆಗಟ್ಟಲೆ ಆಗುತ್ತೆ. ಆದ್ರೆ ಈ ತರದೊಂದು ಆ, ಏನು ಲೋಡರ್ ಇದ್ರೆ ನಿಮ್ಗೆ ಬೇಗ ಅತಿ ಹೆಚ್ಚಾಗಿ ಬೇಗ ಬೇಗ ನೀವು ಲೋಡ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಇದನ್ನ ಎಲ್ಲಾ ಕಡೆ ಕಳಿಸ್ತೀರಾ? ಇದು ಎಲ್ಲೆಲ್ಲಿ ಕಳಿಸ್ತೀರಾ ನೀವು?
ಹೌದೌದು, ಇದು ನಾವು ಆಲ್ ಓವರ್ ಇಂಡಿಯಾ.
ಆಲ್ ಓವರ್ ಇಂಡಿಯಾ?
ನೀವು ಎಲ್ಲಾದ್ರೂ ಹೇಳಿ, ನಾವು ನಿಮ್ಗೆ ಏನಾದ್ರು ಅನುಕೂಲವಾಗಿತ್ತು ಅಂದ್ರೆ ನಮ್ಮ ಗಾಡಿಗಳಲ್ಲಿ ಹಾಕಿ ಕಳಿಸ್ತೀವಿ.
ಹಾ ಹ್ಮ್
ಅಕಸ್ಮಾತ್ ಇಲ್ಲ ನಾವು ಬರೋದಿಕ್ಕಾಗಲ್ಲ ಅಂದ್ರೆ we are L ಯಾವ ಟ್ರಾನ್ಸ್ಪೋರ್ಟ್ ಬೇಕಾದ್ರೂ ಕೂಡ ನಾವು ಆ, ಎಲ್ಲಿ ಬೇಕಾದ್ರೆ ಬುಕ್ ಮಾಡಿ ಕಳಿಸ್ಕೊಡ್ತೀವಿ.
ಹಾಕ್ತೀರಾ? ಓಕೆ, ನೀವು ಈಗ ಅಡ್ವಾನ್ಸ್ ಅನ್ನ ಕಟ್ಟಿದ್ರೆ ಈಗ ಏನು ಸ್ಕ್ರೀನ್ ಮೇಲೆ ಫೋನ್ ನಂಬರ್ ಬರ್ತಾ ಇದೆ, ಈ ಸ್ಕ್ರೀನ್ ನಂಬರ್ ಫೋನ್ ಫೋನ್ ಮಾಡಿ ಅಡ್ವಾನ್ಸ್ ಅನ್ನ ಕಟ್ಟಿದ್ರೆ ನಿಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಕಳಿಸುವಂತ ವ್ಯವಸ್ಥೆಯನ್ನ ಕೂಡ ಮಾಡ್ತಾರೆ.
ಹ್ಮ್ ಹ್ಮ್.
All over India, Karnataka, Tamil Nadu, Andhra Pradesh, ಬೇರೆ ದೇಶಗಳಿಗೂ ಕೂಡ ಕಳಿಸೋದಕ್ಕೆ ರೆಡಿ ಆಗಿದ್ದಾರೆ.
ಮಾಡ್ತೀವಿ ಅದು.
ಈ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ನೀವು ಹಲವಾರು ಬಾರಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದೀರಾ. ಹಾಗಾಗಿ ನೀವು ಆ, ಏನು ಕೆ- ಕೆಳಗಡೆ ಸ್ಕ್ರೀನ್ ಮೇಲೆ ಏನ್ ನಂಬರ್ ಬರ್ತಾ ಇದೆ, ಫೋನ್ ಮಾಡಿ ವಿಚಾರಿಸಿ ಮಾತಾಡಿ ಇದನ್ನ ನೀವು ತಿಳ್ಕೊಬಹುದು. ಎಲ್ಲಾ ವಿಚಾರಗಳು, ವಿಷಯಗಳು ಮತ್ತು ಫೋಟೋಗಳು ಕೂಡ ತೆಗೆದುಕೋಬಹುದು. ನಿಮ್ಗೆ ಏನಾದ್ರೂ ಬೇಕಿದ್ರೆ ಕಾಲ್ ಮಾಡಿ. ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲ್ ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ. ನಾವು ಯಾವುದೇ ಫೇಕ್ ವಿಡಿಯೋಗಳನ್ನ ಮಾಡಲ್ಲ. ಜೊತೆಗೆ ಫೇಕ್ ಆದ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ ಬಗ್ಗೆ ನಾವು ಯಾವುದೇ ವಿಡಿಯೋಗಳನ್ನ ಮಾಡಲ್ಲ. ನಾವು ಯಾವಾಗ್ಲೂ ಕೂಡ ಒರಿಜಿನಲ್ ಕ್ವಾಲಿಟಿಯ, ಎ ಒನ್ ಕ್ವಾಲಿಟಿಯ ವಿಡಿಯೋಗಳನ್ನ ಮಾತ್ರ ನಾವು ಮಾಡ್ತೀವಿ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ ನ. ನಮ್ಮ ಚಾನಲ್ ನೋಡಿ ಸುಮಾರು ಜನ ಆ, ಇವತ್ತಿನ್ನು ಕೊಪ್ಪದಿಂದ ಬಂದಿದ್ರು, ಮಂಡ್ಯದಿಂದ, ಶಿವಮೊಗ್ಗದಿಂದ, ಭದ್ರಾವತಿಯಿಂದ ಹಲವಾರು ಜನ ನಮ್ಮ ಫ್ಯಾಕ್ಟ್ರಿಗೆ ಬಂದು ವಿಸಿಟ್ ಮಾಡಿ ಇಲ್ಲಿನ ವಸ್ತುಗಳನ್ನ ಎಲ್ಲಾನು ಕೊಂಡ್ಕೊಳ್ಳೋದಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಈ ಏನು ಆನ್ಲೈನ್ ಅಲ್ಲಿ ಕೂಡ ಬುಕ್ ಮಾಡಿ ಚಾಪ್ ಕಟರ್ಗಳಾಗಿರ್ಬೋದು, ರೋಟೋವೇಟರ್ ಆಗಿರ್ಬೋದು, ಕಲ್ಟಿವೇಟರ್ ಆಗಿರ್ಬೋದು, ನೋಡಿ ಎಲ್ಲಾ ತರದ್ದು ಶೆಡರ್ಸ್ ಕಮ್ ಪಲ್ವರೈಸರ್ ಆಗಿರ್ಬೋದು, ಎಲ್ಲಾ ತರದ್ದು ನಿಮ್ಗೆ ಇಲ್ಲಿ ಕಾಣ್ತಾ ಇದೆ ನೋಡಿ, ಎಲ್ಲ ಕಾಣುತ್ತೆ. ಈ ತರದ ಎಲ್ಲಾ ವಸ್ತುಗಳು ನಿಮ್ಗೆ ಸಿಗುತ್ತೆ. ನೀವು ಆನ್ಲೈನ್ ಅಲ್ಲಿ ಕೂಡ ಬುಕ್ ಮಾಡ್ಬೋದು. ನಿಮ್ಗೆ ಉಪಯೋಗಕರವಾದಂತ ಈಗ ಡೋಯಲ್ ರೋಟೋವೇಟರ್ ಬಿಟ್ಟಿದೀವಿ, ಟ್ರೆಂಚ್ ಡಿಗ್ಗರ್ ಬಿಟ್ಟಿದೀವಿ, ಲೋಡರ್ಗಳು ಬಿಟ್ಟಿದೀವಿ, ಚಾಪ್ ಕಟರ್ಗಳು ಬಿಟ್ಟಿದೀವಿ, ಬಾಂಡ್ಲಿಗಳು, ಬಾಂಡ್ಲಿ ಕೇಳ್ತಾರೆ, ಬಾಂಡ್ಲಿ ಡಿಸ್ಕ್ ಫ್ಲೋ, ಡಿಸ್ಕ್ ಯಾರೋ ಮತ್ತೆ ಎಂ ಬಿ ಫ್ಲೋ ಎಲ್ಲ ತರದ್ದು ನಿಮ್ಗೆ ಸ್ಲ್ಯಾಶರ್ಗಳು, ಅಗ್ರಿಕಲ್ಚರ್ ಸ್ಲ್ಯಾಶರ್ಗಳು ಕೂಡ ದೊರಕುತ್ತೆ ನಮ್ಮ ಹತ್ರ. ನೀವೇನೇ ಬೇಕಿದ್ರು ನಮಗೆ ಕಾಮೆಂಟ್ ಮಾಡಿ. ಮತ್ತೆ ಏನಾದ್ರು ವಿಡಿಯೋಗಳು ಬೇಕಿದ್ರೆ ದಯವಿಟ್ಟು ಕಾಲ್ ಮಾಡಿ, ಮ- ನಮ್ಗೆ ಬುಕ್ ಮಾಡಿ, ನಾವು ನಿಮ್ಗೆ ಕಳಿಸುವಂತ ವ್ಯವಸ್ಥೆಯನ್ನ ಮಾಡ್ತೀವಿ. ಮತ್ತೊಂದು ವಿಡಿಯೋದಲ್ಲಿ ಎಲ್ಲರೂ ಸಿಗೋಣ. ಕೊನೆಯದಾಗಿ ಆ, ಯಶವಂತ್ ಅವರೇ, ಏನ್ ಹೇಳ್ತೀರಾ ರೈತರಿಗೆ?
ಹ್ಮ್ ಆ ರೈತರಿಗೆ ನಾವು ಹೇಳೋದೇನಂದ್ರೆ, ನೀವು ಬಹಳ ಆ, ನೀವು ಹಿಂದಿನ ಕಾಲ ತರ ನೀವು ವ್ಯವಸಾಯ ಮಾಡೋ ಬದಲು ನೂತನ ತಂತ್ರಜ್ಞಾನಗಳನ್ನ ಅಳವಡಿಸ್ಕೊಂಡ್ರೆ ಆ, ನಿಮಗೆ ಉತ್ತಮ ಇಳುವರಿನೂ ಕೂಡ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಈ ಉತ್ತಮವಾಗಿರ್ತಕ್ಕಂಥ ನೀವು ಒಂದು ದುಡ್ಡಾಗಿರ್ಬೋದು, ಯಾವುದೇ ಆಗಿರ್ಬೋದು, ಒಂದು ಆದಾಯವನ್ನ ಚೆನ್ನಾಗಿ ತಗೊಬೋದು. ನೀವು ಹಳೆ ಕಾಲದನ್ನ ಬಿಟ್ಟು ಈ ತರ ಬೇರೆ ಬೇರೆ ತರ ತಂತ್ರಜ್ಞಾನಗಳನ್ನ ನೀವು ಕೃಷಿಯಲ್ಲಿ ಅಳವಡಿಸ್ಕೊಂಡು ನೀವು ವ್ಯವಸಾಯ ಮಾಡ್ಬೇಕು ಅಂತ ನಾವು ರೈತರುಗಳು ಕೇಳ್ಕೊಂತೀವಿ.
ಹ್ಮ್
ಮತ್ತೆ ರೈತರುಗಳಿಗೆ ಯಾವುದೇ ತರ ನಮ್ಗೆ ನಿಮ್ಗೆ ಸಲಹೆಗಳು ಬೇಕು, ಯಾವ ತರ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಯಾವಾಗ ಬೇಕಾದ್ರೂ ಫೋನ್ ಮಾಡಿ, ಮತ್ತೆ ಯಾವಾಗ ಬೇಕಾದ್ರೂ ನಮ್ಮ ಕಂಪ್ನಿಗೆ ಬನ್ನಿ, ನಾವು ಬೇಕಾದ್ರೆ ನಿಮಗೆ ಆ, ನಾವು ಇನ್ಫಾರ್ಮೇಶನ್ ಕೊಡ್ತೀವಿ. ಮತ್ತೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮಿಷಿನರೀಸ್ಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ಸಲಕರಣೆಗಳಾಗಿರ್ಬೋದು, ನಾವು ಈ ಪ್ರತಿಯೊಂದು ಜಿಲ್ಲೆಗೂ ಪ್ರತಿಯೊಂದು ರಾಜ್ಯಕ್ಕೂ ನಾವು ಸಪ್ಲೈ ಮಾಡ್ತೀವಿ. ಮತ್ತೆ ಎಲ್ಲ ಕರ್ನಾಟಕದಲ್ಲಿ ನಮ್ಮ ಎಲ್ಲ ತಾಲೂಕು ಜಿಲ್ಲೆಗಳಲ್ಲೂ ಕೂಡ ನಮಗೆ ಸಬ್ಸಿಡಿ ಸಿಗುತ್ತೆ. ಅದನ್ನ ನೀವು ಯೂಸ್ ಮಾಡ್ಕೊಬೇಕು ಅಂತ ನಾವು ರೈತರುಗಳು ಹೇಳ್ತೀವಿ.
ಹಾಗಾಗಿ ರೈತರೇ, ಆ, ರೈತ ಮಿತ್ರರೇ, ಈ ವಿಡಿಯೋವನ್ನ ನೋಡ್ತಾ ಇರೋರು ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಇದನ್ನ ಸಬ್ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೆಳಗಡೆ ಇರೋ ಫೋನ್ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳ್ತೀನಿ.